On the occasion of World Heart Day celebration, Tathagath Heart Hospital has organized walkathon in association with Rotary Club, Cardiological Society of India Karnataka Chapter, Indian Medical Association Bangalore Branch and College and Technical Education Department, Government of Karnataka. Thousands of students and many senior citizens were present on the occasion. Dinesh Gundu Rao, Health Minister, Government of Karnataka and Gopalaiah M L A are the chief guests of the celebration.
ತಮ್ಮೆಲ್ಲರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯನ ಕೋರಿ, ನೀನು ಪ್ರತಿ ವರ್ಷದಂತೆ ಈ ವರ್ಷವೂ ಸೇಂಟ್ ತೆರೆಸಾ ಆಸ್ಪತ್ರೆಯಿಂದ ಡಾಕ್ಟರ್ ಮಹಾಂತೇಶ್ ಸರ್ ಅವರು ಮತ್ತು ಅವರ ಟೀಮಿನವರು ಆಸ್ಪತ್ರೆಯ ಎಲ್ಲ ವೈದ್ಯಕೀಯ ಸಿಬ್ಬಂದಿ ಮತ್ತು ಅನೇಕ ಕಾಲೇಜುಗಳಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೃದಯಕ್ಕೆ ಸಂಬಂಧಿಸಿದ ಏನು ವಾಕಥಾನನ್ನ ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಶ್ರೇಷ್ಠವಾದ ಕೆಲಸವನ್ನ ನಮ್ಮ ಡಾಕ್ಟರ್ ಮಹಾಂತೇಶ್ ಅವರ ಟೀಮ್ ಏನ್ ಮಾಡ್ತಾ ಇದೆ, ಈ ಸಂದರ್ಭದಲ್ಲಿ ಅವರನ್ನ ಅಭಿನಂದಿಸ್ತೇನೆ. ನಾವೆಲ್ಲರಿಗೂ ಇತ್ತೀಚೆಗೆ ಕರೋನಾ ಬಂದಾದ್ಮೇಲೆ ಯುವಕರಲ್ಲಿ ಜಾಸ್ತಿ ಹೃದಯ ಸಂಬಂಧಿತ ಕಾಯಿಲೆಗಳನ್ನ ನಾವು ನೋಡ್ತಾ ಇದ್ದೇವೆ. ಮೂವತ್ತು ವರ್ಷ, ಮೂವತ್ತೆರಡು ವರ್ಷ, ಮೂವತ್ತೆಂಟು, ನಲವತ್ತು, ನಲವತ್ತೈದು ಈ ಈ ಏಜಲ್ಲಿ ಸಾಕಷ್ಟು ಜನ ಸಾವಿಗೀಡಾಯ್ತಾ ಇರ್ತಕ್ಕಂಥ ನೋಡ್ತಾ ಇದ್ದೇವೆ. ವಿಷಯ ನಮ್ಗನ್ಸುತ್ತೆ, ನಾವು ತಿಂತಕ್ಕಂಥ ಆಹಾರ ಏನಿದೆ, ಇವತ್ತು ತಿಂತಕ್ಕಂಥ ಆಹಾರ ಏನಿದೆ ಅದರ ಪರಿಣಾಮ ನಾವು ಪ್ರತಿನಿತ್ಯ ವಾಕ್ ಮಾಡ್ಬೇಕು, ಯೋಗ ಮಾಡ್ಬೇಕು. ಅದನ್ನ ಮಾಡಿದ್ರೆ ಮಾತ್ರ ಎಲ್ಲಾ ಕಾಯಿಲೆಗಳಿಂದ ನಾವು ದೂರ ಇರೋದಕ್ಕೆ ಸಾಧ್ಯ. ಬರೀ ಮೆಡಿಸಿನ್ ಇಂದ ಅಂತಲ್ಲ, ನಾವು ದೇಹವನ್ನ ಧರಿಸ್ಬೇಕು. ವಾಕಿಂಗ್ ಅಲ್ಲಿ, ಯೋಗದಲ್ಲಿ, ಮತ್ತೆ ಯಾರ್ಯಾರು ಯಾವ ಆಟ ಆಡೋದಕ್ಕೆ ಶಟಲ್ ಕಾಕ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ನಮಗೆ ಯಾವ್ದು ಇಷ್ಟ ಇಷ್ಟ ಇದೆ ಪ್ರತಿಯೊಬ್ಬರು ಮಾಡ್ಬೇಕಾಗುತ್ತೆ. ಮಾಡೋದ್ರಿಂದ ನಮ್ಮ ಹೃದಯ ಸಂಬಂಧಿತ ಹೃದಯದ ಕಾಯಿಲೆ ಜೊತೆಗೆ ಎಲ್ಲಾ ಕಾಯಿಲೆಗಳನ್ನು ದೂರ ಇರ್ತಕ್ಕಂಥ ಕೆಲಸವನ್ನ ಮಾಡ್ಬೋದು.
ನವರಾತ್ರಿ ಹಬ್ಬದ ಶುಭಾಶಯಗಳು.
ಹಾರ್ಟ್ ಡೇ ಇದರ ಪ್ರಯುಕ್ತ ಇವತ್ತು ಈ ವಾಕಥಾನ್ ಅನ್ನ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ Shri Teresa's Tathagath Heart Centre ಇದರ ಆಶ್ರಯದಲ್ಲಿ ನಮ್ಮ ಇಲ್ಲಿಯ ಸ್ಥಳೀಯ ಶಾಸಕರು, ಮಾಜಿ ಸಚಿವರು ಗೋಪಾಲ್ ಅವರ ನೇತೃತ್ವದಲ್ಲಿ ಇದು ಈಗ ಪ್ರಾರಂಭವಾಗಿದೆ. ಮತ್ತು ಪ್ರತಿ ವರ್ಷ ಅವರು ಈ ಒಂದು ವಾಕಥಾನ್ ಮಾಡುವ ಮುಖಾಂತರ ಜನರಲ್ಲಿ ಆರೋಗ್ಯದ ವಿಚಾರ ಮತ್ತು ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯದ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಕ್ಕಂಥದ್ದು ಇದು ಮಾಡುವಂಥದ್ದು. ಅದರಲ್ಲೂ ವಿಶೇಷವಾಗಿ ಯುವಕರಲ್ಲಿ ಇದರ ಬಗ್ಗೆ ಹೆಚ್ಚು ತಿಳುವಳಿಕೆ ಇರಬೇಕು ಅಂತ. ಈಗಾಗಲೇ ತಾವೆಲ್ಲ ನೋಡಿದ್ದೀರಾ, ಈ ಹೃದಯಘಾತಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು ಮತ್ತು ಅದರ ಸುದ್ದಿ ಪೇಪರ್ಗಳೆಲ್ಲ ನೋಡ್ತಾ ಇರ್ತೇವೆ. ಇದರ ಮುಖ್ಯ ಕಾರಣ ನಮ್ಮ ಜೀವನ ಶೈಲಿ, ಬದುಕಿನ ಶೈಲಿ, ನಮ್ಮ ಆಹಾರದ ಪದ್ಧತಿ ಮತ್ತು ಇವತ್ತಿನ ಜೀವನ, ಒತ್ತಡದ ಜೀವನ ಮಧ್ಯದಲ್ಲಿ ನಾವು ಏನು ನಾವು ನಡೆಸ್ತಾ ಇರ್ತೀವಿ, ಇದರಲ್ಲಿ ಆಗುವಂತ ಸಮಸ್ಯೆ. ಆದ್ರಿಂದ ನಾವು ನಮ್ಮ ಹೃದಯವನ್ನ, ನಮ್ಮ ಆರೋಗ್ಯವನ್ನ ಕಾಪಾಡತಕ್ಕಂಥ ನಮ್ಮ ಕೈಯಲ್ಲಿ ಇರುವಂತದ್ದು. ನಾವು ಎಷ್ಟು ಮಟ್ಟಿಗೆ ಒಂದು ಶಿಸ್ತಿನ ಬದುಕು ಮತ್ತು ಎಚ್ಚರಿಕೆಯಿಂದ ನಾವೇನು ಎಲ್ಲವನ್ನೂ ಕೂಡ ಬಹಳ ಅಂದ್ರೆ ಜೀವನದಲ್ಲಿ ಎಂಜಾಯ್ ಅನ್ನು ಕೂಡ ಮಾಡಬೇಕು, ಇಲ್ಲ ಅಂತ ಹೇಳುದಿಲ್ಲ. ಆದ್ರೆ ಆ ಅದರ ಒಂದು ಇತಿಮಿತಿಯನ್ನು ಇಟ್ಕೊಂಡು ನಾವು ನಮ್ಮ ಜೀವನವನ್ನು ನಡೆಸಿದಾಗ ಖಂಡಿತವಾಗಿಯೂ ಅದರ ದೊಡ್ಡ ಒಂದು ಅನುಕೂಲ ನಮ್ಗೆ ಸಿಗ್ತದೆ. ಆದ್ರಿಂದ ಈ ಆರೋಗ್ಯದ ವಿಷಯದಲ್ಲಿ ವಿಷಯದಲ್ಲಿ ನಾವೆಲ್ಲರೂ ಕೂಡ ಜಾಗೃತರಾಗೋಣ. ನಮ್ಮ ಯುವಕರು, ನಮ್ಮ ಎಲ್ಲ ವಯಸ್ಸಾಗಿರೋರು ಎಲ್ಲರೂ ಕೂಡ ಇದರ ಅವಶ್ಯಕತೆ ಇದೆ. ಈ ವಾಕಥಾನ್ ಮಾಡುವ ಮುಖಾಂತರ ನಮ್ಮ ಜನರಲ್ಲಿ ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯದಲ್ಲಿ ಅದರ ಬಗ್ಗೆ ಹೆಚ್ಚು ಜಾಗೃತಿ ಆಗ್ಲಿ. ನಾವು ದಿನನಿತ್ಯ ಏನಾದ್ರೂ ಒಂದು ವ್ಯಾಯಾಮವನ್ನು ಇಟ್ಕೋಬೇಕಾಗ್ತದೆ ಮತ್ತು ನಾವು ಏನು ತಿಂತೀವಿ ಅದರ ಬಗ್ಗೆ ಎಚ್ಚರಿಕೆ ಇರಬೇಕಾಗ್ತದೆ. ಮತ್ತು ಜೀವನದಲ್ಲಿ ನಾವು ಎಲ್ಲವನ್ನು ಕೂಡ ಒಂದು ಏನು ಒತ್ತಡಗಳು ಬಂದಾಗ ಅದನ್ನು ಎದುರಿಸುವಂತಹ ಒಂದು ಆ, ಮಾನಸಿಕ ಶಕ್ತಿಯನ್ನು ಕೂಡ ಪಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಇಷ್ಟೆಲ್ಲ ಹೇಳಿ ಇವತ್ತು ಈ ವಾಕಥಾನ್ಗೆ ನನ್ನನ್ನು ಕೂಡ ಕರೆಸಿರ್ತಕ್ಕಂಥ ನಮ್ಮ ಡಾಕ್ಟರ್ ಮಹಾಂತೇಶ್ ಮಹಾಂತೇಶ್ ಅವರು ಮತ್ತು ಅವರೆಲ್ಲ ಆ, ಸ್ನೇಹಿತರಿಗೆ ನನ್ನ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಿ ಈ ಒಂದು ವಾಕಥಾನನ್ನು ಈಗ ಪ್ರಾರಂಭ ಮಾಡತಕ್ಕಂಥದ್ದಕ್ಕೆ ಚಾಲನೆ ನೀಡೋಣ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಸೆಪ್ಟೆಂಬರ್ ಟ್ವೆಂಟಿ ನೈನ್ತ್ ವಿಶ್ವ ಹೃದಯ ದಿನಾಚರಣೆ ನಿಮಿತ್ತ ತಮ್ಮ ಎಲ್ಲರಿಗೂ ಕೂಡ ಶುಭಾಶಯಗಳು. ಆ, ಇವತ್ತು ನಮ್ಮ ಜನರಿಗೆ ಮತ್ತು ಯುವಕರಿಗೆ ಜಾಗೃತಿ ಮತ್ತು ಅರಿವನ್ನು ತರುವ ನಿಟ್ಟಿನಲ್ಲಿ ಇವತ್ತು ತಥಾಗತ ಹಾರ್ಟ್ ಆಸ್ಪತ್ರೆ ಮತ್ತು ಸೇಂಟ್ ತೆರೇಸಾ ಆಸ್ಪತ್ರೆಯವರೆಲ್ಲ ಒಗ್ಗೂಡಿ ಮತ್ತು ವಿವಿಧ ಸಂಘಟನೆಗಳು, ಆ, ಉತ್ತರ ಕರ್ನಾಟಕ ನಾಗರಿಕ ಅಭಿವೃದ್ಧಿ ವೇದಿಕೆ, ಬಸವ ಬಳಗ, ರೋಟರಿ ಕ್ಲಬ್ಬು, ಆಮೇಲೆ Cardiological Society of India Karnataka chapter, ಹೀಗೆಲ್ಲ ಅನೇಕ ಸಂಘಟನೆಗಳ ಪದಾಧಿಕಾರಿಗಳು ಮತ್ತು ಅನೇಕ ಕಾಲೇಜುಗಳು ಕೂಡ ಇದರಲ್ಲಿ ಭಾಗವಹಿಸಿದ್ದಾವೆ. ವಿವೇಕಾನಂದ ಕಾಲೇಜ್, ಬಸವೇಶ್ವರ ಕಾಲೇಜ್, ಕೇಲಿ ಕಾಲೇಜ್, ಆಮೇಲೆ homeopathic Buddha homeopathic medical college, ಹಾಗೆ ಕೂಡ ಅನೇಕ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಬಂದಿದ್ದಾರೆ. ಇವತ್ತಿನ ದಿವಸ ನಾವು ಜನರಿಗೆ ಒಂದು ಮತ್ತು ಯುವಕರಿಗೆ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ, ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅರಿವು ತರುವ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ತಮಗೆಲ್ಲ ಗೊತ್ತಿರುವಂತೆ ಗೊತ್ತಿರುವಂತೆ ಹೃದ್ರೋಗಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ವಿಪರೀತ ಆಗ್ತಾ ಇದ್ದಾವೆ. ಅನೇಕ ಜನ ಹೃದಯಾಘಾತಕ್ಕೆ ಒಳಗಾಗ್ತಾ ಇದ್ದಾರೆ. ಆಮೇಲೆ ಬಿ ಪಿ, ಶುಗರ್ ಚಿಕ್ಕ ವಯಸ್ಸಿನಲ್ಲಿ ಬರ್ತಾ ಇದೆ. ಹಾಗೆ ಆ, ಈ ಕಿಡ್ನಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಬರ್ತಾ ಇದ್ದಾವೆ. ಇವನ್ನೆಲ್ಲ ನೋಡಿದರೆ ನಾವು ಜಾಗೃತಿ ಮತ್ತು ತಡೆಗಟ್ಟುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾದಂಥ ಆ, ಒಂದು ಸಂದರ್ಭ ಒದಗಿ ಬಂದಿದೆ. ಇವೆಲ್ಲ ಕಾಯಿಲೆಗಳ ಒಂದು ತೀವ್ರತೆ ಯಾಕೆ ಹೆಚ್ಚಾಗ್ತಾ ಇದೆ ಅಂತಂದರೆ, ನಮ್ಮಲ್ಲಿ ಆಗಿರುವಂಥ ಒಂದು ಜೀವನ ಶೈಲಿಯ ಬದಲಾವಣೆ, ನಮ್ಮ ಬದುಕು, ಹಾಗೆ ಕೂಡ ನಾವು ತಿನ್ನುವ ಆಹಾರ, ನಾವು ವಿಚಾರ ಮಾಡುವಂಥ ಒಂದು ವಿಷಯಗಳು, ಮಾನಸಿಕ ಒತ್ತಡಗಳು, ಪೊಲ್ಯೂಷನ್ನು, ಆಮೇಲೆ high cholesterol, high sugar, B P, ಇವೆಲ್ಲ ಕೂಡ ಏನು ಮಾಡ್ತಾ ಇದ್ದೇವೆ. ಮತ್ತು ಸ್ಮೋಕ್ ಮಾಡೋದು ಯುವಕರಲ್ಲಿ, ಆಮೇಲೆ ನಿದ್ರಾಹೀನತೆ, ಮೊಬೈಲು ಹೆಚ್ಚು ಯೂಸ್ ಮಾಡೋದು, ಡಿಜಿಟಲ್ ಮೀಡಿಯಾ ಹೆಚ್ಚು ಯೂಸ್ ಮಾಡುವುದು, ಇವೆಲ್ಲ ಮತ್ತು ಪೊಲ್ಯೂಷನು, ಒತ್ತಡಗಳು ಇವೆಲ್ಲ ಕೂಡ ಏನು ಮಾಡ್ತಾ ಇದ್ದಾವೆ, ಈ ಥರದ ಕಾಯಿಲೆಗಳಿಗೆ ಎಡೆ ಮಾಡಿಕೊಡ್ತವೆ. ಇವೆಲ್ಲ ಫ್ಯಾಕ್ಟರ್ಸು ಹೃದ್ರೋಗಕ್ಕೆ ಸಂಬಂಧಪಟ್ಟಂತೆ ಪೂರಕವಾಗಿ ಕೆಲಸ ಮಾಡ್ತಾ ಇದ್ದಾವೆ. ಹೀಗಾಗಿ ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಮತ್ತು ಎಲ್ಲರೂ ಕೂಡ ಕೈ ಜೋಡಿಸಿ ಯುವಕರಲ್ಲಿ ವಿಶೇಷವಾಗಿ ನಮ್ಮ ಭಾರತೀಯರಲ್ಲಿ ಒಂದು ಜಾಗೃತಿ ತಂದು ನಮ್ಮಲ್ಲಿ ನಾವು ಬದಲಾವಣೆ ಮಾಡಿಕೊಂಡು ಮತ್ತು ದಿನನಿತ್ಯ ನಾವು ವ್ಯಾಯಾಮ ಮಾಡಬೇಕು. ಹಾಗೆ ಕೂಡ ಒಳ್ಳೆಯ ಆಹಾರ ಆದ ಪದ್ಧತಿಗಳನ್ನು ಅಳವಡಿಸ್ ಅಳವಡಿಸ್ಕೊಳ್ಬೇಕು. And you should quit smoking, alcohol, everything. And also ಮಾನಸಿಕ ಒತ್ತಡಗಳನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಯೋಗ, ಮೆಡಿಟೇಷನ್ ಮಾಡಿ ಬಹುಶಃ ನಮ್ಮ ಉದ್ಯೋಗಕ್ಕೆ ಹೃದಯದ ಆರೋಗ್ಯವನ್ನು ಕಾಪಾಡಿಕೊಂಡು ನಾವು ಹೆಚ್ಚು ಹೆಚ್ಚು ಆರೋಗ್ಯವಂತರಾಗಿ ನಮ್ಮ ಭಾರತೀಯರು ಒಂದು ಭಾರತ ದೇಶಕ್ಕೆ ಹೆಚ್ಚಿನ ರೀತಿಯಲ್ಲಿ ಕಾಂಟ್ರಿಬ್ಯೂಷನ್ ಅಂತಲ್ಲ, you can make more contribution and we can make more productive and also we can more make our India more healthy. ಇಷ್ಟು ಹೇಳಿ ನಮ್ಮ ತಥಾಗತ್ ಪರವಾಗಿ ಮತ್ತು ಸಂತ ತೆರೇಸಾ ಆಸ್ಪತ್ರೆ ಪರವಾಗಿ ತಮ್ಮೆಲ್ಲರೂ ಕೂಡ ಈ ವಿಶ್ವ ಹೃದಯ ದಿನದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶ್ರೀಧರ್. ನಾನು ಇಲ್ಲಿ ಸೈಂಟ್ ತೆರೇಸಾ ಹಾಸ್ಪಿಟಲ್ ಮೆಡಿಕಲ್ ಸೂಪರಿಂಟೆಂಡೆಂಟ್ ಆಗಿ ಕೆಲಸ ಮಾಡ್ತಿದ್ದೇನೆ. ಈಗ ಇವು ಈ ದಿನ ವಿಶೇಷ ದಿನ ಅಂತ ಹೇಳಿದ್ರೆ, ಈಗ ವಿಶ್ವ ಆರ ವಿಶ್ವ ಹೃದಯ ದಿನ ಇದು, ವರ್ಲ್ಡ್ ಕಾರ್ಡಿಯಾಕ್ ಹಾರ್ಟ್ ಡೇ ಅಂತ. ಈ ದಿನ ಪ್ರೊಫೆಸರ್ ಮಹಾಂತೇಶ್ ಅವರು ನನಗೆ ಭಾಳ ಚಿರಪರಿಚಿತರು, ಭಾಳ ಒಂದು ಇಪ್ಪತ್ತೈದು ವರ್ಷದ ಚಿರಪರಿಚಿತರು. ನಮ್ಮ ಆಸ್ಪತ್ರೆಯಲ್ಲಿ ಈಗ ಅವರು ಈಗ ಅವ್ರದ್ದೇ ಆದಂಥ ಒಂದು ಹಾರ್ಟ್ ಸೆಂಟರನ್ನು ಓಪನ್ ಮಾಡೋಕ್ಕೆ ತಯಾರಿ ಮಾಡ್ತಾ ಇದ್ದಾರೆ. ಈಗ ಹೋದ ವರ್ಷನೂ ಇದೇ ಥರ ಹಾರ್ಟ್ ವರ್ಲ್ಡ್ ಹಾರ್ಟ್ ದಿನ ಈ ಥರ ವಾಕೆಥಾನ್ ಮಾಡಿ ಭಾಳ ವಿಜೃಂಭಣೆಯಿಂದ ಮಾಡಿ ಭಾಳ ಚೆನ್ನಾಗಿ ಆರೋಗ್ಯದ ಬಗ್ಗೆ ಮಾಹಿತಿ ಸಾಧಾರಣ ಜನಗಳಿಗೆ ಮತ್ತು ನಮ್ಮ ಮೆಡಿಕಲ್ ಸಂಬಂಧಪಟ್ಟವರಿಗೆ ಸಾದಾ ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದಾರೆ. ಈ ವರ್ಷನೂ ಅದೇ ಥರ ಆಡಂಬರವಾಗಿ ಮಾಡಿ ಇದಕ್ಕೆ ನಮ್ಮ ಸ ಸನ್ಮಾನ್ಯ ಮುಗ ಆರೋಗ್ಯ ಮಂತ್ರಿಗಳು ಬಂದಿದ್ದರು, ದಿನೇಶ್ ಗುಂಡೂರಾವ್ ಅವರು. ಅದೇ ಸಮಯ ನಮ್ಮ ಸನ್ಮಾನ್ಯ ಎಮ್ ಎಲ್ ಎ ಅವರು ಗೋ ಗೋಪಾಲ ಅವರು ಬಂದಿದ್ದರು. ಅದೇ ಸಮಯ ಬೇರೆ ಬೇರೆ ಕಾ ಶಾಲೆಗಳಿಂದ, ಕಾಲೇಜುಗಳಿಂದ ವಿದ್ಯಾರ್ಥಿಗಳು ಬಂದಿದ್ದರು. ನಮ್ಮ ಕಾಲೇಜ ಕಾಲೇಜಿನ ನಮ್ಮ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಅವರು ಪಾಲ್ಗೊಂಡಿದ್ದಾರೆ. ಇಲ್ಲಿ ವಾಕೆಥಾನು ಇಲ್ಲಿ ಆಸ್ಪತ್ರೆಯಿಂದ ಶುರುವಾಗಿ ವೆಸ್ಟ್ ಆಫ್ ಕಾರ್ಡ್ ರೋಡ್ ಎಲ್ಲ ಶುರು ಮಾಡಿ ಕೊನೆಗೆ ಇಲ್ಲಿಗೆ ಬಂದು ತಲುಪಿದ್ದಾರೆ. ಈಗ ಭಾಳ ಚೆನ್ನಾಗಿತ್ತು ಸೌಕರ್ಯ. ಅದೇ ಸಮಯಕ್ಕೆ ನಾನು ಈ ಸಂಸ್ಥೆಗೂ thanks ಹೇಳ್ತೀನಿ, ಪೊಲೀಸ್ ಅವ್ರಿಗೂ thanks ಹೇಳ್ತೀನಿ, ಎಲ್ಲರಿಗೂ thanks ಹೇಳ್ತೀನಿ. ನಮಸ್ಕಾರ.
ನನ್ನ ಹೆಸರು ಡಾಕ್ಟರ್ ಬಿ ಜಿ ಔಟಿ ಅಂತೇಳಿ, ಉತ್ತರ ಕರ್ನಾಟಕ ನಾಗರಿಕರ ಅಭಿವೃದ್ಧಿ ಸಂಘ ಬೆಂಗಳೂರು ಇದರಿಂದ ಬಂದು ನಾವು ಪಾಲ್ಗೊಂಡಿದ್ದೀವಿ. ಹೃದಯ ತಜ್ಞರಾದ ಡಾಕ್ಟರ್ ಮಹಾಂತೇಶ್ ಚರಂತಿಮಠ ಅವರು ಪ್ರತಿ ವರ್ಷ ಈ ಸಾಮಾಜಿಕ ಜವಾಬ್ದಾರಿಯ ಕೆಲಸಗಳಲ್ಲಿ ಹೃದಯ ನಮ್ಮ ದೇಹಕ್ಕೆ ಸೌಂದರ್ಯವಾದಂಥದ್ದು ಮತ್ತು ಆ ಹೃದಯದಿಂದ ಚಲನವಲನಗಳನ್ನು ಮಾಡುವುದು ಮತ್ತು ಇದರ ಬಗ್ಗೆ ಜನಸಾಮಾನ್ಯರ ಹಾಗೆ ತಿಳಿವಳಿಕೆ ಕೊಡುವಂಥದ್ದು ವಿದ್ಯಾರ್ಥಿಗಳ ಮೂಲಕ, ಯುವಕರ ಮೂಲಕ. ಅದರಾಗಿ ಇವತ್ತಿನ ವಿದ್ಯಾರ್ಥಿಗಳು ಅನೇಕ ಡ್ರಗ್ಸ್ಗಳಿಗೆ ಮತ್ತು ಅನೇಕ ದುಶ್ಚಟಗಳಿಗೆ ಅಡಿಕ್ಟ್ ಆಗುವಂಥ ಸಂದರ್ಭಗಳಿರ್ತವೆ. ಇಂಥವುಗಳನ್ನು ಕಾರ್ಯಕ್ರಮಗಳನ್ನು ಆವಾಗ ಆವಾಗ ರಾಜ್ಯಾದ್ಯಂತ ಹಮ್ಮಿಕೋಬೇಕು ಅಂಥೇಳಿ ತತ್ಗತ್ನಲ್ಲಿ ನಾನು ಮನವಿ ಮಾಡ್ಕೋತೀನಿ. ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚು ಈ ಹಾರ್ಟ್ ಅಟ್ಯಾಕ್ ಆಗ್ತಿರ್ತವೆ. ಸೊ ಅಲ್ಲಿನೂ ಕೂಡ ಇದನ್ನು ಮುಂದುವರಿಸಬೇಕು, ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಮಾಡುವಂಥ ಕಾರ್ಯಕ್ರಮಗಳಲ್ಲಿ ಮಾಡಬೇಕು ಅಂತ ಅವ್ರ ಹತ್ರ ಮನವಿನೂ ಮಾಡ್ಕೋತೀವಿ. ಇವತ್ತಿನ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಎಲ್ಲ ಸಚಿವರು ಮತ್ತು ನಮ್ಮ ಶಾಸಕರು ಹಾಗೂ ಅನೇಕ ಹಿರಿಯ ವೈದ್ಯರು ಪಾಲ್ಗೊಂಡಿದ್ದಾರೆ. ಅವರ ಕರೆಗೆ ಎಲ್ಲರೂ ಕೂಡ ಯಾರೂ ಇಲ್ಲ ಅನ್ನೋದಿಲ್ಲ. ಅಂಥ ಒಂದು ಹೃದಯ ತಜ್ಞರು ಅವರ ಅಂಥ ಹೃದಯ ಇಟ್ಕೊಂಡು ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಸೊ ಅವರಿಗೆ ನಾನು ನಮ್ಮ ಸಂಘಟನೆ ಪರವಾಗಿ ಮತ್ತು ನಗರದಲ್ಲಿರುವ ವಿವಿಧ ಉತ್ತರ ಕರ್ನಾಟಕ ಸಂಘಟನೆ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಹೃದಯ ಆರೋಗ್ಯ ದಿನಾಚರಣೆ. ನಮ್ಮ ತಥಾಗತ್ ಹಾರ್ಟ್ ಕೇರ್ ಹಾಸ್ಪಿಟಲಿಂದ ಒಂದು ವಾಕಥಾನನ್ನು ಏರ್ಪಡಿಸಿದ್ವಿ. ನಮ್ಮ ಸೆಂಟ್ ತೆರಿಸಾ ಹಾಸ್ಪಿಟ್ಲಿಂದ ಒಂದು ಮೂರುವರೆ ನಾಲ್ಕು ಕಿಲೋಮೀಟ್ರು ನಡಿಗೆಯನ್ನು ಮಾಡಿದ್ವಿ. ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ರಾಜಾಜಿನಗರ ಸುತ್ತಮುತ್ತ ಇರ್ತಕ್ಕಂಥ ಕಾಲೇಜಿನ ವಿದ್ಯಾರ್ಥಿಗಳು ಈ ನಡಿಗೆಯಲ್ಲಿ ಭಾಗವಹಿಸಿದ್ರು. ಹಾಗೆ ಸೆಂಟ್ ತೆರಿಸಾದಲ್ಲಿರ್ತಕ್ಕಂತಹ ಪದಾಧಿಕಾರಿಗಳಾಗಿರ್ಬೋದು, ಮತ್ತು ನರ್ಸ್ ಟ್ರೈನಿಂಗಲ್ಲಿರ್ತಕ್ಕಂಥವ್ರು ಆಗಿರ್ಬೋದು, ಅಥವಾ ಬೇರೆ ಬೇರೆ ಎಜುಕೇಷನಲ್ ಇನ್ಸ್ಟಿಟ್ಯೂಟಿಂದ ಇವತ್ತು ಬಂದ್ಬಿಟ್ಟು ನಮ್ಮ ವಾಕಥಾನನ್ನು ಮಾಡಿರ್ತಕ್ಕಂಥದ್ದು. ಈ ವಾಕಥಾನ್ಗೆ ನಮ್ಮ ಆರೋಗ್ಯ ಸಚಿವರಾಗಿರ್ತಕ್ಕಂಥ ಗುಂಡೂರಾವ್ ಅವರು ಬಂದ್ಬಿಟ್ಟು ಉದ್ಘಾಟನೆಯನ್ನು ಮಾಡಿದರು. ಹಾಗೆ ಗೋಪಾಲಯ್ಯ ಅವರು ಇಲ್ಲಿಯ ಎಮ್ ಎಲ್ ಎ ಅವರು ಕೂಡ ಈ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದ್ರು. ನಮ್ಮ ಹೃದಯವನ್ನು ಕಾಪಾಡ್ಕೊಳ್ಳೋದು, ಇಡೀ ನಮ್ಮ ದೇಹದ ಅಂಗಾಂಗಗಳಲ್ಲಿ ಕೊನೆಯಲ್ಲಿ ನಿಲ್ಲೋದು ಅಂದರೆ ಹೃದಯ. ನಮ್ಮ ಏನು ಪ್ರಮುಖವಾಗಿರ್ತಕ್ಕಂಥ ಅಂಗ ಅಂಗಾಂಗಗಳಿದ್ದಾವೆ, ಅದರಲ್ಲಿ ಹೃದಯ ತನ್ನ ಕೆಲಸವನ್ನು ನಿಲ್ಲಿಸಿದಾಗ ಇಡೀ ಜೀವನ ನಮ್ಮ ಜೀವನ ಸಮಾಪ್ತಿ ಅಂತ ಹೇಳ್ಬೋದು. ಹಾಗಾಗಿ ಆ ಹೃದಯವನ್ನು ಆರೋಗ್ಯಕರವಾಗಿ ಇಟ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇಡೀ ಪ್ರಪಂಚದಲ್ಲಿ ಈ ದಿನವನ್ನು ಏನು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನ್ನ ಒಂದು ಹೃದಯ ಸಂರಕ್ಷಣಾ ದಿನಾಚರಣೆ ಅಂತನೋ ವರ್ಲ್ಡ್ ಹಾರ್ಟ್ ಡೇ ಅಂತ ಕೂಡ ಕರೀತಕ್ಕಂಥ ಈ ದಿನ ಇಡೀ ಪ್ರಪಂಚದಲ್ಲಿ ನಮ್ಮ ಹೃದಯಕ್ಕಾಗಿಯೇ ಒಂದು ದಿನವನ್ನ ಮೀಸಲಾಗಿರ್ತಕ್ಕಂಥದ್ದು. ಆದರೆ ಹೃದಯಕ್ಕಾಗಿ ಒಂದು ದಿನ ನಡೆದ್ರೆ ಆಗೋದಿಲ್ಲ. ನಮ್ಮ ಇಡೀ ಜೀವನದಲ್ಲಿ ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ನಿರಂತರವಾಗಿ ದಿನ ಬೆಳಿಗ್ಗೆ ಅಥವಾ ಸಂಜೆ ತಮಗೆ ಟೈಮ್ ಇದ್ದಾಗ ಆರೋಗ್ಯವನ್ನ ಕಾಪಾಡ್ಕೊಳ್ಳೋಕ್ಕಾಗಿ ನಡಿಗೆಯನ್ನ ಮಾಡಬೇಕು. ಹಾಗೇನೆ ಕೆಟ್ಟ ದುಶ್ಚಟಗಳನ್ನ ಕೈ ಬಿಡಬೇಕಾಗಿರ್ತಕ್ಕಂಥದ್ದು, ತಂಬಾಕು ಹಾಕೊಳ್ಳೋದಾಗಿರ್ಬೋದು, ಸಿಗರೇಟ್ ಸೇದೋದಾಗಿರ್ಬೋದು, ಮತ್ತು ಬೇರೆ ಬೇರೆ ಈಗಿನ ಅನ್ನ ಯುವಕರು ಕೆಟ್ಟ ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಅವೆಲ್ಲ ನಡಿ ನಿಲ್ಬೇಕಾಗಿದೆ. ನಿಮಗೆಲ್ಲ ಗೊತ್ತಿದೆ, ಸಣ್ಣ ವಯಸ್ಸಿನಲ್ಲೇ ಈಗ ಹಾರ್ಟ್ ಅಟ್ಯಾಕ್ ಆಗ್ತಾ ಇರ್ತಕ್ಕಂಥದ್ದು. ಪ್ರಪಂಚದಲ್ಲಿಯೇ ಮೊದಲಿಗೆ ಕ್ಯಾನ್ಸರು ಮತ್ತು ಎರಡನೇ ಸ್ಥಾನ ಹಾರ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ, ಹಾರ್ಟ್ಗೆ ಸಂಬಂಧಪಟ್ಟಕ್ಕಂಥ ಅನೇಕ ಕಾಯಿಲೆಗಳಿಗೆ ತುತ್ತಾಗ್ತಕ್ಕಂಥದ್ದು ಇದೆ. ತುಂಬ ಸಣ್ಣ ವಯಸ್ಸಿನಲ್ಲಿಯೇ ಈಗ ಹಾರ್ಟ್ ಹಾಸ್ಪಿಟ್ಲಿಗೆ ಬರ್ತಕ್ಕಂಥವ್ರು ಇದ್ದಾರೆ. ಹಾಗಾಗಿ ಇದನ್ನೆಲ್ಲಾನು ಇದು ಮಾಡಬೇಕು ಅಂದರೆ ಮೊದಲು ನಾವು ಅದನ್ನು ಕಂಟ್ರೋಲ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾವು ಪೀರಿಯಾಡಿಕಲಿ ಚೆಕ್ ಮಾಡಿಸ್ಕೋಬೇಕಾಗ್ತದೆ, ನಮ್ಮ ಹೆಲ್ತ್ ಹೇಗಿದೆ ಏನು ಅಂತ. ತಂದೆ ತಾಯಿಗಳನ್ನು ಕಾಪಾಡ್ಕೊಳ್ಳೋದ್ರ ಜೊತೆಗೆ ನಮ್ಮ ಹೆಲ್ತನ್ನು ಕೂಡ ಕಾಪಾಡ್ಕೊಳ್ಳೋದು ಅಷ್ಟೇ ಅಗತ್ಯ ಇರೋದ್ರಿಂದ ಯುವಕರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನಾದರೆ, ದುಶ್ಚಟಗಳನ್ನು ಬಿಟ್ಟು ಒಳ್ಳೆಯ ಆರೋಗ್ಯವನ್ನು ಇಟ್ಕೊಂಡು ಎಕ್ಸಸೈಸ್ ಆಗಿರ್ಬೋದು, ಯೋಗ ಆಗಿರ್ಬೋದು ಮಾಡಿಕೊಂಡು ಒಳ್ಳೆಯ ಕಾ ಆರೋಗ್ಯವನ್ನು ಇಟ್ಕೊಂಡು ನಮ್ಮ ದೇಶಕ್ಕೆ ಆರೋಗ್ಯವಂತ ಯುವಕರು ಯುವತಿಯರು ಬೇಕಾಗಿರೋದ್ರಿಂದ ಅದನ್ನು ನಾವು ರಕ್ಷಣೆ ಮಾಡ್ಕೊಂಡು ಹೋಗ್ಬೇಕಾಗಿರೋಂಥ ಅಗತ್ಯ ಇದೆ. ಈ ದಿನ ನಿಮ್ಮಲ್ಲೆಲ್ಲರೂ ಕೇಳ್ಕೊಳ್ಳೋದು, ಒಳ್ಳೆಯ ಹೃದಯವನ್ನು ಇಟ್ಕೊಳ್ಳಿ, ಆರೋಗ್ಯಕರವಾದ ಹೃದಯ ಮತ್ತು ಬೇರೆಯವರಿಗೆ ಸ್ಪಂದಿಸುವಂತಹ ಹೃದಯವನ್ನು ಇಟ್ಕೊಳ್ಳಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಮತ್ತೊಮ್ಮೆ ಆರೋಗ್ಯ ದಿನಾಚರಣೆಯ ಶುಭಾಶಯಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.